ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತಹ ನಿಮ್ಮೆಲ್ರಿಗೂ ಧನ್ಯವಾದವನ್ನ ಹೇಳ್ತಾ, ಇಂದಿನ ಈ ವಿಡಿಯೋ ಯಾರಿಗಾಗಿ ಅಂದ್ರೆ, ಯಾರಾದ್ರೂ ಮಕ್ಕಳನ್ನ ಅತಿಯಾಗಿ ಹೊಡಿತಾ ಇದ್ರೆ ಅಥವಾ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ಬೈಯೋ ಅಭ್ಯಾಸ ಇರುತ್ತೆ ಅಂತವ್ರಿಗಾಗಿ ಈ ವಿಡಿಯೋ ಅನ್ಬಹುದು. ಮೇಡಮ್, ಹೊಡಿದೇನೆ ಈ ಕಾಲದಲ್ಲಿ ಯಾವ ಮಕ್ಕಳನ್ನ ಬೆಳೆಸೋದಕ್ಕಾಗತ್ತೆ ಅಂತ. ಬಟ್ ಅಷ್ಟ್ ಈಸಿ ಇಲ್ಲ, ಅದ್ ನನ್ಗೂ ಗೊತ್ತಿದೆ. ಆದ್ರೆ ಅತಿಯಾಗಿ ಏಟನ್ನ ತಿಂದಂತಹ ಮಕ್ಕಳು ಮುಂದೆ ಏನೆಲ್ಲ ಸಮಸ್ಯೆನ ಎದುರಿಸ್ತಾರೆ ಅಂತ ನಿಮಗೆ ನಿಜವಾಗ್ಲೂ ಕಾರಣ ಗೊತ್ತಾದ್ರೆ ಹೊಡೆಯುವಾಗ ಸ್ವಲ್ಪ ಹೋಲ್ಡ್ ಮಾಡ್ತೀರಾ ಅನ್ನೋದು ನನ್ನ ಈ ವಿಡಿಯೋದ ಉದ್ದೇಶ ಆಗಿರುತ್ತೆ. ನಿಜವಾಗ್ಲೂ ಒಂದು ಏಟು ಮೊದ್ಲಾಯ್ತು. ಮೊದ್ಲಿನ ಕಾಲದಲ್ಲಿ ಶಿಕ್ಷಕರು ಹೊಡೆದು ಪಾಠವನ್ನ ಹೇಳುವಂತ ಪಾಠ ಹೇಳ್ತಿದ್ರು, ಅದನ್ನ ನಾವು ಹಾಗೆ ತಗೊಂತಾ ಇದ್ವಿ. ಬಟ್ ಕಾಲ ಚೇಂಜ್ ಆಗಿದೆ. ಇವಾಗ ಎಲ್ಲದೂ ಮಕ್ಕಳಲ್ಲಿ ಆ ಮಕ್ಳು ಬೆಳಿತಿರೋ ರೀತಿ ಆಗಿರ್ಬೋದು, ಪರಿಸರ ಎಲ್ಲವೂ ಕಾರಣ ಆಗುತ್ತೆ. ಸೊ ಅದ್ರಲ್ಲಿ ಏನ್ ಸಮಸ್ಯೆಗಳನ್ನ ಎದುರಿಸ್ತೀವಿ ಅನ್ನೋದಕ್ಕಿಂತ ಮೊದಲು ನಾವು ಮಕ್ಳಿಗೆ ಯಾಕೆ ಹೊಡಿತೀವಿ, ಈ ಕಾರಣ ನಿಮ್ಮ ಮಕ್ಳಿಗೂ ನೀವು ಹೊಡಿತಾ ಇದ್ರೆ ಒಂದ್ ಸ್ವಲ್ಪ ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಪರಿಣಾಮ ಗೊತ್ತಾದ್ರೆ ನಾ ಹೇಳ್ತೀನಲ್ಲ, ನೀವು ಖಂಡಿತ ಹೊಡೆಯೋದಿಲ್ಲ. ಓಕೆ, ಮಕ್ಳು ಹಠ ಮಾಡಿದಾಗ, ಮಕ್ಳು ಹಠ ಯಾವಾಗ ಮಾಡ್ತಾರೆ? ನಾವು ತುಂಬಾ ಮುದ್ದಾಗಿ ಬೆಳೆಸಿ, ಕೇಳ್ ಕೇಳಿದ್ನೆಲ್ಲ ಕೊಡ್ಸಿ ಆರಾಮ್ಸೆ ಬೆಳೆಸಿದಾಗ ಒಂದ್ ಟೈಮ್ ಆಗಿಲ್ಲ ಅಂದಾಗ ನಮ್ ಕೈಲಿ ಮಕ್ಳು ಏನ್ ಮಾಡ್ತಾರೆ, ಹಠ ಮಾಡ್ತಾರೆ. ಅವಾಗ ನಮಗೂ ಕೋಪ ಬರುತ್ತೆ, ಸಿಟ್ಟು ಬರುತ್ತೆ, ಸರಿಯಾಗಿ ಹೊಡಿತಾರೆ. ಒಂದ್ ಕಾರಣ. ಇನ್ನೊಂದು ಅಶಿಸ್ತು, ಮಕ್ಳು ಡಿಸಿಪ್ಲೈನ್ ಇಲ್ದಿರುವಾಗ ಗೊತ್ತಲ್ಲ, ಹೇಳ್ತಾ ಇರ್ತೀವಿ ಹೀಗ್ ಮಾಡು ಹಾಗ್ ಮಾಡು ಅಂತ ಹೇಳಿ, ಅವಾಗ ಕೇಳ್ದಿರುವಾಗ ಕೋಪ ಬರುತ್ತೆ, ಹೊಡಿತೀವಿ. ಮೂರನೇದು ಹ್ಮ್ ನಮ್ಮ ಒಂದಿಷ್ಟು ಎಕ್ಸ್ಪೆಕ್ಟೇಷನ್ ಇರುತ್ತೆ, ನಿರೀಕ್ಷೆಗಳು ಅಂತೀವಲ್ಲ, ಅದನ್ನ ಮಕ್ಳು ರೀಚ್ ಮಾಡ್ದಿರುವಾಗ, ಅದು ತುಂಬಾ ತರ ಇದೆ ಬಿಡಿ. ಹೋಮ್ ವರ್ಕ್ ಮಾಡ್ದಿರುವಾಗ, marks ತೆಗೆದಿರುವಾಗ ಕೆಲವು ಮನೆಯಲ್ಲಿ ಹೊಡೆಯೋದನ್ನ ನಾನು ನೋಡಿದ್ದೀನಿ. ಶಿಕ್ಷಕರು ಹೊಡಿತಾರೆ, ಮನೇಲಿ ಬಂದ್ರೆ ಪೇರೆಂಟ್ಸ್ ಕೂಡ ಹೊಡಿತಾರೆ. ನೆಕ್ಸ್ಟ್ ಆ ಬ್ಯಾಡ್ ವರ್ಡ್ ಯೂಸ್ ಮಾಡಿದಾಗ, ಅಶಿಸ್ತು ಎಲ್ಲ ಬಂತು ಬಿಡಿ, ಬ್ಯಾಡ್ ವರ್ಡ್ ಅನ್ನ ಯೂಸ್ ಮಾಡಿದಾಗ ಏಟು ಬೀಳೋದು ಸಾಮಾನ್ಯ. ಮತ್ತೆ ಈಗ ಸಣ್ಣ ಪುಟ್ಟ ಗ್ಲಾಸ್ ಹೊಡೆದ್ರು, ಗೋಡೆಯಲ್ಲಿ ಬರೆದ್ರು, ಇದೆಲ್ಲ ಕಾರಣಕ್ಕೂ ಮಕ್ಳಿಗೆ ಏಟ್ ಬೀಳುತ್ತೆ. ನೆಕ್ಸ್ಟ್ ಸುಳ್ಳು ಹೇಳ್ತಾರೆ ಕೆಲವು ಮಕ್ಕಳು, ನಾನ್ ಮಾಡೇ ಇಲ್ಲಪ್ಪ, ನಾನು ಇದು ನಾನಂತೂ ಮಾಡಿಲ್ಲ ಅಂದಾಗ ನಮಗೆ ಪ್ರಾಮಾಣಿಕತೆಯ ಒಂದು ಹಮು ಎದುರಾದಾಗ ಏಟ್ ಬೀಳತ್ತೆ. ಓಕೆನಾ? ನೆಕ್ಸ್ಟ್ ಮೊಬೈಲ್, ಟಿವಿ ನೋಡ್ತಿರ್ತಾರೆ, ಹೋಮ್ವರ್ಕ್ ಮಾಡ್ತಿರಲ್ಲ, ಅವಾಗ ಸರಿಯಾಗಿ ಕೆಲವ್ರ ಮನೇಲಿ ಬಾರಿಸ್ತಾರೆ. ಕರೆಕ್ಟಾ? ಇದೆಲ್ಲವೂ ಹೊಡೆಯೋದಕ್ಕೆ ಇರುವಂತಹ ನಮ್ಗೆ ಕಾರಣಗಳು. ಆದ್ರೆ ಹೊಡೆದ ಮೇಲೆ ನಮ್ಮ ಮನಸ್ಸು ಉಲ್ಲಾಸದಿಂದ ಕುಣಿಯತ್ತಾ? ಒಂದ್ಸರಿ ಕ್ವಶನ್ ಮಾಡ್ಕೊಳ್ಳಿ, ಖಂಡಿತ ಇಲ್ಲ ಅಲ್ವಾ? ಹಾಗಾದ್ರೆ ಹೊಡಿದೇನೆ ನಮ್ಮ ಮಕ್ಕಳಿಗೆ ಬುದ್ಧಿ ಕಲ್ಸೋದಕ್ಕಾಗತ್ತಾ? ಶಿಸ್ತನ್ನ ಕಲಿಸ್ಬಹುದಾ? ಖಂಡಿತ ಸಾಧ್ಯ. ಅದಕ್ಕೆ ತಿಳಿದ ತಜ್ಞರು ಹಲವಾರು ಸಲಹೆ ಸೂಚನೆಗಳು ಕೊಡ್ತಾರೆ, ಮಾರ್ಗದರ್ಶನವನ್ನ ಕೊಡ್ತಾರೆ. ನಾವದನ್ನ ತಿಳ್ಕೋಬೇಕು. ಒಂದೇ ವಿಷಯ, ನಮ್ಮ ಪಡಿಯಚ್ಚು ನಮ್ಮ ಮಕ್ಕಳು, ನಮ್ಮ ಪ್ರತಿರೂಪ ನಮ್ಮ ಮಕ್ಕಳು. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ನಾವು ಕಿರ್ಚಿದ್ರೆ ಅವರು ಕಿರ್ಚ್ತಾರೆ, ನಾವು ಅಗ್ರೆಸಿವ್ ಆದ್ರೆ ಅವರು ಆಗ್ತಾರೆ, ನಾವು ಶಾಂತವಾಗಿ ಮಾತಾಡಿದಾಗ ಅವರು ಆಗ್ತಾರೆ. ಇದನ್ನ ಯಾರು ಒಪ್ಕೊಳ್ಳೋದಕ್ಕೆ ಅಷ್ಟು ರೆಡಿ ಇರೋದಿಲ್ಲ, ಬಟ್ ಫ್ಯಾಕ್ಟ್. ಓಕೆನಾ? ಅಂದ್ರೆ ಹೊಡೆಯೋದು ತಪ್ಪು ಅಂತ ನಮಗೂ ಗೊತ್ತಿದೆ, ಹೊಡೆದ ಮೇಲೆ ಮಕ್ಕಳು ಅದನ್ನ ಮತ್ತೆ ರಿಪೀಟ್ ಆ ತಪ್ಪನ್ನ ಮಾಡಲ್ಲ ಅನ್ನೋದು ನಮ್ಗೆ ಗೊತ್ತಿದೆ. ಆದ್ರೂ ಕೂಡ ನಾವು ರಿಪೀಟ್ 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 ಅದನ್ನೇ ಮಾಡ್ತೀವಿ. ಯಾಕೆ ಯಾಕೆ ಅಂದ್ರೆ ನಮ್ಗೆ ಅದರ ಪರಿಣಾಮಗಳು ಸರಿಯಾಗಿ ಗೊತ್ತಿಲ್ಲ. ಹೊಡೆದು ಹೊಡೆದು ಮಕ್ಳಿಗೆ ಏನೆಲ್ಲ ಒಂದು ಪರಿಣಾಮವನ್ನು ಎದುರಿಸ್ತಾರೆ ಅಂತ ನೀವು ಗೊತ್ತಾದ್ರೆ ಖಂಡಿತ ಈ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಸ್ವಲ್ಪ ಹಿಂಜರಿಬಹುದು ಅಂತ ಅನ್ಸುತ್ತೆ. ಅತಿಯಾಗಿ ಏಟನ್ನ ತಿಂದ ಮಕ್ಕಳು ಏನೆಲ್ಲ ದಾರಿಗಳನ್ನ ಹಿಡಿತಾರೆ ಅನ್ನೋದನ್ನ ನೋಡೋಣ ಇವಾಗ. ಒಂದು, ಸುಳ್ಳು ಹೇಳೋದನ್ನ ಕಲಿತಾರೆ. ನಾವ್ ಯಾವ್ದಾದ್ರು ಒಂದು ಕಾರಣಕ್ಕೆ ಅತಿಯಾಗಿ ಶಿಕ್ಷ ಶಿಕ್ಷಿಸ್ತಾ ಇದ್ರೆ ಅದರಿಂದ ತಪ್ಪಿಸಿಕೊಳ್ಳಿಕ್ಕೆ ಅವ್ರು ಏನ್ ಮಾಡ್ತಾರೆ, ಸುಳ್ಳುದ ಅಂದ್ರೆ ಸುಳ್ಳು ಹೇಳೋದಕ್ ಶುರು ಮಾಡ್ತಾರೆ. ಇಲ್ಲ ನಾನ್ ಮಾಡೇ ಇಲ್ಲ ಅದನ್ನ, ಅಂದ್ರೆ ಅದನ್ನೇ ಯೋಚನೆ ಮಾಡ್ತಾ ಇರ್ತಾರೆ, ಏಟಿಂದ ನಾನ್ ತಪ್ಪಿಸ್ಕೋಬೇಕು ಹೇಗೆ ಅಂತ. ನಾವೇ ಅವರನ್ನ ಸುಳ್ಳುಗಾರನಾಗಿ ಮಾಡ್ದಾಗತ್ತೆ ಒಂದು. ಸೆಕೆಂಡ್ ಒನ್, ಅವರು ಕೂಡ ಆಕ್ರಮಣಕಾರಿ ಮನೋಭಾವನವನ್ನ ಹೊಂದ್ತಾರೆ. ಆಕ್ರಮಣಕಾರಿ ಮನೋಭಾವ ಅಂತಂದ್ರೇನು, ನನಗೆ ಏಟು ಬಿದ್ದಿದೆ, ನಾನು ಕೂಡ ಯಾರೋ ಒಂದ್ ಸ್ವಲ್ಪ ಏನಾದ್ರು ತಪ್ಪು ಮಾಡಿದ್ರೆ ಅಥವಾ ಏನೋ ನಾನು ಹೇಳಿದ್ ಕೇಳಿದ ತಕ್ಷಣ ಅವ್ರೇನ್ ಮಾಡ್ತಾರೆ, ಅಗ್ರೆಸಿವ್ ಆಗಿ ಅವ್ರ ಮೇಲೆ ಅಟ್ಯಾಕ್ ಮಾಡಕ್ ಹೋಗ್ತಾರೆ. ಇದು ತುಂಬಾ ನಾವು ನೋಡ್ತಾ ಇರ್ತೀವಿ, ಪೇಪರ್ ಅಲ್ಲಿ ನೋಡ್ತಿರ್ತೀವಿ. ಒಂದು ಆ ಬಾಲಾಪರಾಧ ಅಂತ ಹೇಳಿ ನಡೀತಾ ಇದೆ. ಅಂದ್ರೆ ಚಿಕ್ಕ ಮಕ್ಕಳು ಕೂಡ ಫ್ರೆಂಡ್ಸ್ ಮೇಲೆ ಅಗ್ರೆಸಿವ್ ಆಗಿ ಆ ಅದನ್ನ ಪದ ಉಪಯೋಗಿಸುವಂಗಿಲ್ಲ, ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರ ಪೇರೆಂಟ್ಸ್ ಅವರ ಜೊತೆ ನಡ್ಕೊಂಡಂತಹ ರೀತಿಯಿಂದಾಗಿ ಆ ಮಕ್ಳೇನಾಗ್ತಿದ್ದಾರೆ, ಈ ದಾರಿಯನ್ನ ಹಿಡಿದಿದ್ದಾರೆ. ನಮ್ಗನ್ಸುತ್ತೆ ನಾನ್ ಮನೇಲಿ ತಪ್ಪನ್ನ ಮಾಡೋದಕ್ಕೆ ಹೊಡಿತಾ ಇದ್ದೀನಿ, ಅಷ್ಟೆಲ್ಲ ಆಗತ್ತಾ ಅಂತ. ಖಂಡಿತ ಆಗತ್ತೆ. ಆಮೇಲೆ ಅಭ್ಯಾಸ ಆಗಿ ಹೋಗ್ಬಿಡತ್ತೆ. ಕೆಲವು ಮಕ್ಳಿಗೆ ಇದು ರುಟೀನ್ ಅಂತಾರಲ್ಲ, ತಪ್ಪು ಮಾಡಿದಾಗ ಅಮ್ಮ ಹೊಡೆದ್ರ ಎಸ್ ಹೊಡಿಲಿ, ಅದು ಹೊಡಿಲಿಲ್ಲ ಅಂದ್ರೆ ಅವ್ರಿಗೇನೋ ಒಂಥರ ಮಿಸ್ ಅನ್ಸಕ್ ಶುರು ಆಗತ್ತೆ. ಅಂದ್ರೆ ಅಭ್ಯಾಸ ಆಗಿ ಹೋಗುತ್ತೆ. ಹೊಡಿಲಿ ಬಿಡು, ಎರಡೇಟು ತಾನೆ, ತಪ್ಪು ಮಾಡ್ತಾರೆ ಹೊಡೆದ ತಕ್ಷಣ ಹೊಡಿತಾರೆ ಹೋಗ್ಲಿ ಅಂತ. ಅಂದ್ರೆ ಅದು ತಪ್ಪನ್ನ ತಿದ್ಕೊಳ್ಳೋದಕ್ಕಾಗೋದಿಲ್ಲ, ಅಭ್ಯಾಸವನ್ನಾಗಿ ನಾವು ಮಾಡ್ತೀವಿ. ಇನ್ನೊಂದು, ಹೇಟ್ ಮಾಡಕ್ ಶುರು ಮಾಡ್ತಾರೆ. ತರಗತಿಯಲ್ಲಿ ಶಿಕ್ಷಕರು ಅತಿಯಾಗಿ ಹೊಡೆದಾಗ ಕೂಡ ಮಕ್ಳು ಅದನ್ನ ಬುದ್ಧಿ ಕಲ್ತ್ಕೊಂಡು ನಾಳೆ ಅಯ್ಯೋ ನಾನು ಒಳ್ಳೆ ಮನುಷ್ಯ ಮಗ್ ಮಗು ಆಗ್ತೀನಿ ಅಂತ ಯಾವ ಮಕ್ಳು ಅಷ್ಟೊಂದು ಈಸಿಯಾಗಿ ಅಂತ ಮನೋ ಆ ಬಲವನ್ನ ಹೆಚ್ಚಿಸ್ಕೊಳ್ಳೋದಿಲ್ಲ. ಅವ್ರ ಏನ್ ಮಾಡ್ತಾರೆ, ಹೇಟ್ ಮಾಡಕ್ ಶುರು ಮಾಡ್ತಾರೆ. ಆ ಸಬ್ಜೆಕ್ಟ್ ಕೂಡ ಅವ್ರಿಗೆ ಕಷ್ಟ ಆಗ್ತಾ ಬರುತ್ತೆ. ಮನೇಲಿ ಕೂಡ ಅಷ್ಟೇ, ನಾವು ಮಾತ್ ಮಾತಿಗೆ ಹೊಡೆಯೋದು ಬಡಿಯೋದು ಮಾಡಿದಾಗ ಅವ್ರ ಏನ್ ಮಾಡ್ತಾರೆ, ನಮ್ಮನ್ನೇ ಹೇಟ್ ಮಾಡಕ್ ಶುರು ಮಾಡ್ತಾರೆ. ನನ್ಗೆ ಎಷ್ಟು ಹೊಡಿತಾರಲ್ಲ ಇವ್ರು, ನನ್ನ ಅವ್ರನ್ನ. ಕೆಲವು ಮಕ್ಳು ನೋಡಿ ಹೇಟ್ ಮದರ್ಸ್ ಅಂಡ್ ಫಾದರ್ಸ್ ಅಂತ ಹೇಳೋದನ್ನ ನಾವು ತುಂಬಾ ಕೇಳಿದೀವಿ, ಟೀಚರ್ಸ್ ನ ಹೇಟ್ ಮಾಡ್ತಿರ್ತಾರೆ. ಸೊ ಇದೆಲ್ಲಕ್ಕೂ ಕಾರಣ ನಮ್ಮ ಏಟು. ಮತ್ತೆ ಇನ್ನೊಬ್ರಿಗೆ ಕೂಡ ಹೊಡಿತಾರೆ ಅವ್ರು, ತಾವ್ ಏಟ್ ತಿಂದಿರ್ತಾರೆ, ಇನ್ನೊಬ್ರಿಗೆ ಕೂಡ ನಾನು ಹೊಡಿಬೇಕು ಅನ್ನೋದು ಅವ್ರು ಬಂದ್ಬಿಡುತ್ತೆ. ಒಂದ್ ಗಿಳಿ ಕತೆ ಇದೆಯಲ್ವಾ, ಎರಡು ಗಿಳಿಗಳು, ಒಬ್ರು ಸನ್ಯಾಸಿ ಮನೇಲಿ ಬೆಳೆಯುತ್ತೆ, ಒಬ್ರು ಕಟುಕನ್ ಮನೇಲಿ ಬೆಳೆಯುತ್ತೆ. ಎರಡು ಒಂದೇ ಆ ಪಕ್ಷಿಯಿಂದ ಬಂದಂತಹ ಗಿಳಿ ಮರಿಗಳು. ಆದ್ರೆ ಸನ್ಯಾಸಿ ಮನೆಯಲ್ಲಿ ಬೆಳೆದಂತಹ ಗಿಳಿಮರಿ ತುಂಬಾ ಸಂಸ್ಕಾರಯುತವಾಗಿ ಬಂದವ್ರನ್ನ ಉಪಚರಿಸಿ ಕೂತ್ಕೊಳ್ಳಿ, ಏನ್ ಬೇಕು ಅಂತ ಕೇಳುತ್ತಂತೆ. ಅದೇ ಕಟುಕನ ಮನೆಯಲ್ಲಿ ಬೆಳೆದಂತಹ ಗಿಳಿಮರಿ ಹೊಡಿ ಬಡಿ ತಗೊಂಡ್ ಬಾ, ಚಾ ತಗೊಂಡ್ ಬಾ, ಹೊಡಿತೀನಿ ಬಡಿತೀನಿ ಅಂತ ಹೇಳುತ್ತಂತೆ. ಅಂದ್ರೆ ಇದಕ್ಕೆ ಕಾರಣ ಏನು? ನಾವೇ. ನಾವು ಏರು ಧ್ವನಿಯಲ್ಲಿ ಮಾತಾಡಿದಾಗ, ನಾವು ಕಿರ್ಚೋದು ಕೂಗಾಡ್ ಮಾಡಿದಾಗ ಅದನ್ನ ಮಕ್ಳು ಫಾಲೋ ಮಾಡ್ತಾರ ಅನ್ನೋ ಒಂದು ಸೂಕ್ಷ್ಮ ಆ ವಿಷಯ ನಮ್ಗೆ ಗೊತ್ತಿದ್ರೆ ಚೆನ್ನಾಗಿರುತ್ತೆ. ಓಕೆ, ಇವೆಲ್ಲ ಕರೆಕ್ಟು. ಹಾಗಾದ್ರೆ ಆ ಇದನ್ನ ಹೇಗೆ ನಿಭಾಯಿಸೋದು? ಇಂಥ ಮಕ್ಳನ್ನ ಈಗ ಹಠ ಮಾಡಿದ ತಕ್ಷಣ, ತಪ್ಪು ಮಾಡಿದ ತಕ್ಷಣ ಬಿಟ್ಬಿಡಕ್ಕಾಗತ್ತಾ ಅಂತ ನೀವು ಕೇಳ್ಬೋದು. ಹೇಗೆ ನಿಭಾಯಿಸ್ಬೋದು? ಇದಕ್ ನೀವು ಕೇಳ್ಬೋದು ಇನ್ನೊಂದ್ ಕ್ವಶನ್, ನೀವ್ ಹಾಗಾದ್ರೆ ಯಾವತ್ತೂ ಕೋಪನೆ ಮಾಡ್ಕೊಂಡಿಲ್ವಾ ಅಥವಾ ಹೊಡೆದೇ ಇಲ್ವಾ ಅಂತ. ನನ್ ಸ್ಕೂಲಲ್ಲಂತೂ ಆ ಅಂತ ಒಂದು ಸನ್ನಿವೇಶವನ್ನ ನಾ ತಗೊಂಡೇ ಇಲ್ಲ. ಎಲ್ಲಾ ಮಕ್ಳನ್ನು ಪ್ರೀತಿಯಿಂದ ಹೇಳ್ಕೊಟ್ರೆ ಅವ್ರು ಕಲಿಯೋ ರೀತಿನೇ ಬೇರೆ, ಹೊಡೆದು ಬಡ್ದು ಮಾಡಿದಾಗ ಅವ್ರು ಕಲಿಯೋ ರೀತಿನೇ ಬೇರೆ. ಬಟ್ ನನ್ಗೆ ಹೊಡೆಯೋದ್ರಲ್ಲಿ ಸ್ಕೂಲಲ್ಲಿ ಬೆತ್ತದ ರುಚಿ ತೋರಿಸಿ ಪಾಠ ಕಲಿಸುವಂತಹ ಒಂದು ಮನಸ್ಥಿತಿ ನನಗಂತೂ ಇಲ್ಲ. ಹಾಗೆ ಮನೇಲಿ ಕೂಡ ಹೊಡೆದೇ ಇಲ್ವಾ ಕೇಳಿದ್ರೆ ಸುಳ್ಳು ಹೇಳ್ದಂಗ ಆಗತ್ತೆ, ಹೊಡೆದಿದ್ದೀನಿ. ಬಟ್ ಅದ್ರ ಅರಿವು ಕೂಡ ತಪ್ಪು ಅನ್ನೋದು ಕೂಡ ನನ್ಗಾಗಿದೆ. ಹೇಗೆ ಅಂತೀರಾ? ಅದಕ್ಕೆ ಸಂಬಂಧಪಟ್ಟಂತಹ ಅಂದ್ರೆ ಸೈಕಾಲಜಿ ತಿಳಿದವರು ಒಂದಿಷ್ಟು ಬುಕ್ಸ್ ಗಳನ್ನ ಬರೀತಾರೆ. ಸೊ ಅವರು ಹೇಳ್ತಾರೆ ಮಕ್ಕಳ ಮನಸ್ಥಿತಿ ಹೇಗಿರುತ್ತೆ, ನಾವು ಅವ್ರನ್ನ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅಂತ. ಅದೆಲ್ಲ ಓದಿದ್ಮೇಲೆ ನನಗೂ ಕೂಡ ನನ್ನ ತಪ್ಪಿನ ಅರಿವಾಯ್ತು. ಎಲ್ಲೋ ತುಂಬಾ ಹೊಡೆದು ಮಾಡಿ ಮಾಡಿಲ್ಲ, ಸಣ್ಣ ಪುಟ್ಟದೆಲ್ಲ ಕೋಪ ಬಂದಾಗ ಮಾಡಿರ್ಬಹುದು. ಆ ಒಂದ್ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ, ನಾನು ಯಾವ್ದೋ ಒಂದ್ ಒಂದ್ ಎರಡ್ ಮೂರ್ ಸರಿ ನನ್ನ ಮಗಳಿಗೆ ಯಾವ್ದೋ ವಿಷಯಕ್ಕೆ ಮಾಡ್ಬೇಡ ಮಾಡ್ಬೇಡ ಅಂದ್ರು ಕೂಡ ಮತ್ತೆ ತಪ್ಪು ಮಾಡಿದಾಗ ಒಂದ್ ಏಟ್ ಕೊಟ್ಟಾಗ ಅವಳು ಆ ಕೋಪದಲ್ಲಿ ನನ್ನ ಒಂದು ಫೇವ್ರೆಟ್ ಬುಕ್ ಇತ್ತು, ಯಾವ್ದೋ ಒಂದು ಗ್ರಾಮರ್ ಬುಕ್ಸ್ ಇಟ್ಟಿದೆ, ಅದನ್ನ ಹೋಗಿ ಹರಿದಿದ್ದಾಳೆ. ಸ್ವಲ್ಪ ದಿನ ಬಿಟ್ಮೇಲೆ ಆ ಬುಕ್ ನೋಡ್ತೀನಿ, ಹ್ಮ್ ಹರಿದು ಹೋಗಿತ್ತು ಎಲ್ಲ. ಸೊ ಅವಾಗ ನಾನು ಮತ್ತೆ ರಿಪೀಟ್ ಹೊಡಿಬಹುದಿತ್ತು, ಯಾಕೆ ಮಾಡ್ದೆ ಅಂತ. ಬಟ್ ನನಗ್ ತಪ್ಪಿನ ಅರಿವಾಯ್ತು, ಇಲ್ಲ ನಾನ್ ಮಾಡಿದ್ದು ಹೊಡಿಬಾರ್ದಿತ್ತು, ಬುದ್ಧಿ ಹೇಳ್ಬೇಕಿತ್ತು ಅಂತ. ಆಮೇಲೆ ಸ್ವಲ್ಪ ದಿನ ಬಿಟ್ಟು ಅವಳ ಮುಂದೆ ಆ ಬುಕ್ ಓದ್ತಾ ಇದ್ದೆ, ಅವಳಿಗೆ ಪಶ್ಚಾತ್ತಾಪ ಆಯ್ತು, ಅಮ್ಮ ನನ್ ಕೋಪದಲ್ಲಿ ಆ ತರ ತಪ್ಪು ಹೊರಿಬಾರ್ದಿತ್ತು, ಸಾರಿ, ಇನ್ ಮುಂದೆ ಆ ತರ ಮಾಡೋದಿಲ್ಲ ಅಂತ. ಸೊ ಇಷ್ಟೇ, ಒಂದು ತಪ್ಪಿಗೆ ಇನ್ನೊಂದು ತಪ್ಪು ಮಾಡ್ತಾ ಹೋದ್ರೆ ತಪ್ಪುಗಳ ಸಂಖ್ಯೆ ಜಾಸ್ತಿ ಆಗತ್ತೆ. ಸೊ ಇದನ್ನೆಲ್ಲ ಹ್ಯಾಂಡಲ್ ಮಾಡೋದು ನಾವು ಕಲೀಲೇಬೇಕಾಗತ್ತೆ. ಹೇಗೆ ಅಂತ ಹೇಳಿ ನೋಡೋಣ ಇವಾಗ. ಒಂದು ಪುಸ್ತಕ ಓದ್ತಾ ಇದ್ದೆ. ಸೊ ಆ ಬುಕ್ ಅಲ್ಲಿ ಒಬ್ರು ಸೈಕ್ಯಾಟ್ರಿಸ್ಟ್, ಮಕ್ಕಳ ತಜ್ಞರು ಬರೀತಾರೆ, ನೀವು ಮಕ್ಕಳಿಗೆ ಹೊಡೆದ ಮೇಲೆ ಒಂದ್ ಲೈನ್ ಚೆನ್ನಾಗಿದೆ ನೋಡಿ, ಮಕ್ಕಳನ್ನು ದಂಡಿಸಿದಾಗ ವಿಧೇಯರು ಹೊಣೆಗಾರರು ಆಗಲು ನಿರ್ಧರಿಸುವುದಿಲ್ಲ, ಬದಲಾಗಿ ಹೆಚ್ಚು ಜಾಗರೂಕರಾಗಲು ನಿಶ್ಚಯಿಸುತ್ತಾರೆ. ಅಂದ್ರೆ ನಾವು ಮಕ್ಕಳನ್ನ ದಂಡಿಸಿದಾಗ, ಹೊಡೆದಾಗ ಅವರು ವಿಧೇಯರಾಗಿ ಹೊಣೆಗಾರರಾಗಿ ಆಗಲು ಖಂಡಿತ ನಿರ್ಧರಿಸೋದಿಲ್ಲ, ಬಟ್ ಬದಲಾಗಿ ಹೆಚ್ಚು ಜಾಗರೂಕರಾಗ್ತಾರಂತೆ ಅಂತ ಹೇಳಿದ್ರೆ, ಆ, ಹೇಳ್ತಾರಲ್ಲ, ನಾವು ರಂಗೋಲಿ ಕೆಳಗೆ ತೂರಿದ್ರೆ, ನಾವು ಚಾಪೆ ಕೆಳಗೆ ತೂರಿದ್ರೆ ಅವ್ರು ರಂಗೋಲಿ ಕೆಳಗೆ ತೂರ್ತಾರೆ ಅಂತ. ಸೊ ಹಾಗಾಗಿ ಅವರು ಬರ್ದಿದ್ದ ಲೈನ್ ತುಂಬಾ ಚೆನ್ನಾಗಾಯ್ತು.
ಹ್ಮ್ ಈಗ ಹೇಗೆ ನಿಭಾಯಿಸೋದು ಅಂತೀರಾ? ಈಗ ಒಂದ್ ಸಣ್ಣ ಎಕ್ಸಾಂಪಲ್. ಈಗ ಲೀಸ್ಟ್ ಎಲ್ಲ ನಾನು ಕೊಟ್ಟಿದ್ದೆ ಯಾವ್ಯಾವ ರೀಸನ್ ಇಂದ ನಾವು ಮಕ್ಳಿಗೆ ಹೊಡಿತೀವಿ ಅಂತ. ಫಸ್ಟ್ ತಗೊಂಡ್ರೆ ಬ್ಯಾಡ್ ವರ್ಡ್ ಯೂಸ್ ಮಾಡ್ತಾರೆ ಅಂತ ಹೊಡಿತಿದ್ರೆ, ಬ್ಯಾಡ್ ವರ್ಡ್ ಎಲ್ಲಿಂದ ಕಲ್ತಿದ್ದಾರೆ? ಒಂದೇ ನಮ್ಮ ಮನೆಯಿಂದನೇ ಸೃಷ್ಟಿಯಾಗಿರ್ಬೇಕು, ಇಲ್ಲ ಅಕ್ಕಪಕ್ಕ ಕಲ್ತಿರ್ತಾರೆ, ಇಲ್ಲ ಸ್ಕೂಲಿಂದ ಕಲ್ತಿರ್ತಾರೆ. ಸೊ ಅದು ಎಲ್ಲಿಂದ ಕಲ್ತಿದ್ದಾರೆ, ಅದು ತಪ್ಪು ಅನ್ನೋದನ್ನ ಸ್ಪಷ್ಟವಾಗಿ ಏನಾದ್ರೂ ಒಂದು ಪಿಕ್ಚರ್ಸ್ ಅಂತ ಏನೋ ತೋರಿಸಿದಾಗ ಅವರು ಕೂಡ ಖಂಡಿತ ತಿದ್ಕೊಂತಾರೆ. ಪೇಷನ್ಸ್ ಬೇಕು, ಅದೊಂದು. ಇನ್ನೊಂದು ಹೇಳ್ದೆ ನಾನು ಹೇಳಲ್ಲ, ಚಿಕ್ಕ ಪುಟ್ಟ ಒಂದು ಗ್ಲಾಸ್ ಬಿದ್ರುನು ಹೊಡೆಯೋದು, ಗೋಡೆ ಮೇಲೆ ಬರ್ದ್ರುನು ಹೊಡೆಯೋದು. ಹೌದು, ಗೋಡೆ ಪೇಂಟ್ ಮಾಡಿದಾಗ ಹೋಗ್ಬಿಡುತ್ತೆ ಆ ಕಲೆಗಳು, ಬಟ್ ಅವರ ಕ್ರಿಯೇಟಿವಿಟಿನ ಹಾಳು ಮಾಡೋದು ಬೇಕಾಗಲ್ಲ. ಹೇಳೋದ್ ಸುಲಭ, ಬಟ್ ಬಾಡಿಗೆ ಮನೇಲಿ ಇರ್ತಾರೆ ಕೆಲವರು, ಓನರ್ಗಳು ಬೈತಾರೆ. ಸೊ ಹಾಗಾಗಿ ಗೀಚೋದನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಅದನ್ನ ಅದ್ರ ಬದಲು ನಾವು ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಆ ಗೋಡೆಗೆ ಒಂದು ಕೆಜಿ ಕಾರ್ಡ್ಬೋರ್ಡ್ ಶೀಟ್ ಅಂಟಿಸ್ಬಿಡ್ತಾರೆ, ಅದ್ರ ಮೇಲೆ ಬರಿ ಅಂತ ಕೊಟ್ಬಿಡ್ತಾರೆ. ಆಮೇಲೆ ಆ ಶೀಟ್ ಅನ್ನ ಕಿತ್ರೆ ರಿಮೂವ್ ಆಗುತ್ತೆ. ಇಂಥ ಉಪಾಯಗಳನ್ನ ಮಾಡ್ಕೋಬೇಕು. ಬಿಟ್ರೆ ಅಲ್ಲಿ ಮಾಡ್ಬೇಡ, ಇದನ್ನು ಹೊಡಿಬೇಡ ಅಂತಂದ್ರೆ ಅವರು ಮಂಕಾಗಿ ಹೋಗ್ತಾರೆ. ಇನ್ನೊಂದು, ಈಗ ಗ್ಲಾಸ್ ಒಡೆದು ಹೋಯ್ತು, ಏನೋ ಮುಟ್ಟಕ್ ಹೋಗ್ತಾರೆ, ಅವಾಗ ಗ್ಲಾಸ್ ಬಿತ್ತು ಹೊಡಿತು ಅಂದಾಗ ಹೊಡೆದ್ರೆ ಆ ಗ್ಲಾಸ್ ಅಂತೂ ಖಂಡಿತ ಬರೋದಿಲ್ಲ. ಬದಲಾಗಿ ಸ್ವಲ್ಪ ತಗೊಂಡ್ ಹೋಗುವಾಗ ಜಾಗರೂಕತೆಯಿಂದ ತಗೊಂಡ್ ಹೋಗ್ಬೇಕು. ಇದು ಗ್ಲಾಸು, ಇದು ಬಿದ್ರೆ ಒಡೆಯುತ್ತೆ, ಮತ್ತೆ ಜೋಡ್ಸೋದಕ್ ಬರೋದಿಲ್ಲ ಅನ್ನೋದು ನನ್ನ ಸಾವಕಾಶವಾಗಿ ನಿಧಾನವಾಗಿ ಹೇಳಿದಾಗ ಮಕ್ಳಿಗೆ, ಓ ನಾನ್ ಬೀಳ್ಸಿದ್ರು ಕೂಡ ನಮ್ಮಮ್ಮ ಏನೋ ಹೇಳಲಿಲ್ಲ, ಅಪ್ಪ ಬೈದಿಲ್ಲ ಅನ್ನೋ ಖುಷಿಯಲ್ಲಿ ಮಕ್ಳು ನೆಕ್ಸ್ಟ್ ಟೈಮ್ ತಗೊಂಡ್ ಹೋಗುವಾಗ ಹುಷಾರಾಗಿ ಎತ್ತಿಡ್ತಾರೆ. ಅವಾಗ ಓ ಸೂಪರ್ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಮೊಬೈಲ್ ನೋಡ್ತಾ ಇದಾರೆ, ಟಿವಿ ನೋಡ್ತಿದ್ದಾರೆ, ಏಟ್ ಬಿತ್ತು ಅಂತ, ಇದು ರಾಂಗ್ ಆಗತ್ತೆ. ಮೊಬೈಲ್ ಟಿವಿ ಯಾಕೆ ನೋಡ್ತಾರೆ? <clears throat> Time ಪಾಸ್ಗೆ, ಲೋನ್ಲಿನೆಸ್ ಅನ್ನು ಕಡಿಮೆ ಮಾಡ್ಕೊಳಕ್ ಇರ್ಬೋದು, ಏನು ಆಕ್ಟಿವಿಟೀಸ್ ಇಲ್ದಿರುವಾಗ, ಅಥವಾ ಅವರಿಗೆ ಟೈಮ್ ಸ್ಪೆಂಡ್ ಮಾಡಕ್ ಯಾರು ಇಲ್ದಿರುವಾಗ, ಅಥವಾ ನಾವು ಅವ್ರಿಗೆ ಟೈಮ್ ಕೊಡ್ದಿರುವಾಗ ಅವ್ರು ಎಂಗೇಜ್ ಆಗ್ಲೇಬೇಕಲ್ಲ, ಅದಕ್ಕೆ ನೋಡ್ತಿರ್ತಾರೆ. ಮೊಬೈಲ್ ಅನ್ನ ಟಿವಿಯನ್ನ ಮೊದ್ಲು ನಾವು ಕಡಿಮೆ ಮಾಡಿದಾಗ ಅವ್ರು ಕೂಡ ಕಡಿಮೆ ಮಾಡ್ತಾರೆ. ಅವ್ರಿಗೆ ನಾವು ಟೈಮ್ ಕೊಟ್ಟಾಗ, ಅವ್ರ ಖುಷಿನ ಇಲ್ಲಿ ನಾವು ಕೊಡ್ತೀವಿ ಅಂದಾಗ ಅವ್ರು ಅದ್ರ ಕಡೆ ಹೋಗೋದಿಲ್ಲ. ಅದನ್ನ ಫಸ್ಟ್ ನಾವು ತಿಳ್ಕೊಬೇಕು. ಹೋಮ್ವರ್ಕ್ ಮಾಡಿಲ್ಲ, ಸ್ಕೂಲಲ್ಲಿ marks ತೆಗ್ದಿಲ್ಲ, ಅದಕ್ಕೆ ಏಟು ಬೇಡ. ಹೋಮ್ವರ್ಕ್ ಮಾಡ್ಸೋದಕ್ಕೆ ಒಂದ್ ರೀತಿ ನೀತಿಗಳಿದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ಇದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋವನ್ನ ಖಂಡಿತ ಮಾಡ್ತೀನಿ. ಓಕೆನಾ? ಹೋಮ್ವರ್ಕ್ ಮಾಡದಿರೋದಕ್ಕೆಲ್ಲ ಹೊಡೆಯೋದ್ ಬೇಡ. ಮತ್ತೆ marks ತೆಗ್ದಿಲ್ಲ ಅಂದ್ರೆ ಅದಕ್ಕೆ ಕಾರಣ ನಾವು ಕೂಡ ಇರ್ತೀವಿ, ಬರೀ ಮಗು ಒಂದೇ ಕಾರಣ ಆಗಿರೋದಿಲ್ಲ. ಓಕೆ, ಈಗ ಫೈನಲ್ ಆಗಿ ಬಂದ್ರೆ ಇದಿಷ್ಟು ನಾನು ಹೇಳ್ದೆ. ಫಸ್ಟು ಹೊಡೆಯೋದ್ರಿಂದಾಗಿ ಎಲ್ಲಾ ಸಮಸ್ಯೆಗೂ ಪರಿಹಾರ ಅಲ್ಲ, ಫಸ್ಟ್ ಪಾಯಿಂಟ್. ಸೆಕೆಂಡು, ನಾವು ಅವರಿಗೆ ಅರ್ಥ ಮಾಡಿಸ್ಬೇಕು, ನಿಧಾನವಾಗಿ ಹೇಳಿ, ನಮ್ಮ ಧ್ವನಿನ ಕಡಿಮೆ ಮಾಡ್ಕೊಂಡು ಅವಾಗ ಅವ್ರ ಧ್ವನಿ ಕೂಡ ಕಡಿಮೆ ಆಗುತ್ತೆ. ಇನ್ನೊಂದು, ಅತಿಯಾಗಿ ಮುದ್ದು ಮಾಡಿರ್ತೀವಿ ಮಕ್ಕಳನ್ನ, ಹಠ ಕಲ್ತಿರ್ತಾರೆ, ಅವಾಗ ನಮ್ಗೆ ಅವ್ರನ್ನ ಕಂಟ್ರೋಲ್ ಮಾಡಕ್ ಆಗೋದಿಲ್ಲ, ಅದಕ್ಕೂ ಕೂಡ ನಾವೇ ಕಾರಣ ಆಗಿರ್ತೀವಿ. ಹಠ ಮಾಡೋದು ಯಾಕೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ಯಾವ ತರ ಅಂತ ಹೇಳಿ. ಈಗ ಒಂದು ಸೋಫಾ ಸೆಟ್ ಇರುತ್ತೆ, ಮಕ್ಳು ಏನ್ ಮಾಡ್ತಾರೆ, ಅದ್ರ ಮೇಲೆ ಕುಣಿಯೋದು, ಕುಣಿದು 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 ಜಿಗಿಯೋದೆಲ್ಲ ಮಾಡ್ತಿರ್ತಾರೆ. ಆವಾಗ ನಾವು ಅವ್ರಿಗೆ ಹೇಗೆ ಒಂದು ಇನ್ಸ್ಟ್ರಕ್ಷನ್ ಕೊಡ್ಬೇಕು ಅಂತಂದ್ರೆ, ಸೋಫಾ ಸೆಟ್ ಇರೋದು ಕೂತ್ಕೊಳ್ಳೋದಕ್ಕೆ, ಕುಣಿಯೋದಕ್ಕೆ ಅಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ಬೇಕು. ಅದ್ರ ಮೇಲೆ ಕೂತ್ಕೊಳ್ಳೋದಕ್ಕೆ ಅಂತ. ನಾವೇನ್ ಮಾಡ್ತೀವಿ ಹೇಳ್ತೀವಿ, ಕುರ್ಚಿ ಸೋಫಾ ಮೇಲೆ ಜಿಗಿಬೇಡ ಅಂತ ಮಾತ್ರ ಹೇಳ್ತೀವಿ. ಅಲ್ಲ, ಸೋಫಾ ಮೇಲೆ ಜಿಗಿಬೇಡ, ಅದಿರೋದು ಏನಕ್ಕೆ? ಕೂತ್ಕೊಳ್ಳೋಕೆ. ಇಂಥದ್ನ ಒಂದು ಸ್ಪಷ್ಟವಾಗಿ ಒಂದು ಕೊಡ್ಬೇಕು ಅಂತಾರಲ್ಲ, ಇದು ಮಾಡ್ಬೇಡ ಅನ್ನೋದಕ್ಕಿಂತ ಈ ಏನ್ ಮಾಡ್ಬೇಕು ಅನ್ನೋದು ಕೂಡ ಹೇಳ್ಬೇಕಾಗತ್ತೆ. ಅದ್ ಆತರ ಸ್ಪಷ್ಟತೆ ನಮ್ಮಲ್ಲಿರ್ಬೇಕು, ಆಯ್ತಾ? ಓಕೆ, ಈಗ ಹೇಳಿದ್ನಲ್ಲ, ಹೋಮ್ ವರ್ಕ್ ಮಾಡು ಹೋಮ್ ವರ್ಕ್ ಮಾಡು ಅಂತಲ್ಲ, ಹೋಮ್ ವರ್ಕ್ ಯಾವ್ದಿದೆ ಎದುರು ತೋರಿಸ್ಬಿಟ್ಟು ಇದನ್ನ ಕಂಪ್ಲೀಟ್ ಮಾಡು, ಈ ಲೆಸನ್ ಓದ್ಕೊಂಡ್ ಬಾ, ಪರ್ಟಿಕ್ಯುಲರ್ ಆಗಿ ಒಂದು ಕೊಡ್ಬೇಕು. ಆವಾಗ ಅವ್ರಿಗೂ ಕ್ಲಾರಿಟಿ ಸಿಗುತ್ತೆ. ಇಡೀ ದಿನ ಓದು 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 ಅಲ್ಲ, ಅದ್ ಏನ್ ಓದ್ಬೇಕು ಎತ್ ಕೊಡಿ ಅವ್ರನ್ನ. ಕನ್ನಡ ಓದ್ಬೇಕಾ, ಇಂಗ್ಲಿಷ್ ಓದ್ಬೇಕಾ, ಹಿಂದಿ ಓದ್ಬೇಕಾ, ಇದನ್ನ ಹತ್ತು ನಿಮಿಷ ಓದ್ ಮುಗ್ಸು, ಕ್ಲಾರಿಟಿ. ಅವಾಗ ಅವ್ರ ಮಾತು ಕೇಳ್ತಾರೆ. ಬೇಕಾಗತ್ತೆ. ಪೆಟ್ಟಿನ ಬಲದಿಂದ ಎಲ್ಲಾ ಸರಿ ಹೋಗೋದಾದ್ರೆ, ಪೆಟ್ಟಿನ ಬಲದಿಂದ ಎಲ್ಲಾ ಸರಿ ಹೋಗೋದಾದ್ರೆ, ಪೆಟ್ಟು ಕೊಟ್ಟ ಮೇಲೆ ಯಾಕೆ ನಮ್ಮ ಮನಸ್ಸು ಮುದುಡಿ ಹೋಗುತ್ತೆ? ಒಂದು ಸಾರಿ ಕೇಳ್ಕೊಳ್ಳಿ, ಇನ್ನೊಂದು ಸಾರಿ ನಮ್ಮ ಮಕ್ಕಳನ್ನ ಶಿಕ್ಷಿಸುವ ಮೊದಲು ಇವೆಲ್ಲವನ್ನ ನೆನಪಿಸ್ಕೊಳ್ಳಿ. ನಮ್ಮ ಮಕ್ಕಳು ಸುಳ್ಳು ಹೇಳೋದನ್ನ ನಾವು ಕಲ್ಸೋದು ಈ ಪೆಟ್ಟಿಂದ, ನಮ್ಮ ಮಕ್ಕಳು ಆಕ್ರಮಣಕಾರಿ ಅಹ್ ಒಂದು ಮನೋಪ್ರವೃತ್ತಿಯನ್ನ ಬೆಳೆಸ್ಕೊಳ್ಳೋದು ಈ ಏಟಿಂದ, ನಮ್ಮ ಮಕ್ಕಳು ನಮ್ಮನ್ನ ಹೇಟ್ ಮಾಡೋದು ಕೂಡ ಇದೇ ರೀಸನ್ ಆಗತ್ತೆ, ಇನ್ನೊಬ್ಬರ ಮಕ್ಕಳನ್ನ ಹೊಡೆಯೋದು ಕೂಡ ಇದೇ ರೀಸನ್ ಆಗತ್ತೆ. ಆ ಕೆಟ್ಟ ಕೆಲಸಗಳು ನಮ್ಮ ಮಕ್ಕಳಿಂದ ಆಗೋದಕ್ಕೆ ಇವೆಲ್ಲವೂ ಮನೆಯ ಪರಿಸರ ಕೂಡ, ಮನೆಯ ಪೇರೆಂಟ್ಸಿನ ಒಂದು ವರ್ತನೆ ಕೂಡ ಕಾರಣ ಆಗಿರುತ್ತೆ. ಸೊ ಹಾಗಾಗಿ ಇದನ್ನ ಒಂದ್ ಸ್ವಲ್ಪ ಮನಸ್ಸಲ್ಲಿ ಇಟ್ಕೊಂಡು ಮಕ್ಕಳ ಜೊತೆ ಆ ಹೊಡೆಯೋದನ್ ಬಿಟ್ಟು ಬುದ್ಧಿ ಹೇಳೋದ್ರ ಮೂಲಕ, ತಿಳಿ ಹೇಳೋದ್ರ ಮೂಲಕ ನಾವು ಬದಲು ಮಾಡೋದಕ್ಕೆ ಟ್ರೈ ಮಾಡೋಣ ಅಂತ ಹೇಳ್ತಾ, ಇನ್ನೇನಾದ್ರೂ ಮುಂದಿನ ಒಂದು ಪುಸ್ತಕವನ್ನ ನಾನು ಇದಕ್ಕೆ ಸಂಬಂಧಪಟ್ಟ ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಬ್ರು ಆ ಮಕ್ಕಳ ತಜ್ಞರು, ಅಂದ್ರೆ ಮಕ್ಕಳ ಬಗ್ಗೆ ತುಂಬಾ ತಿಳ್ಕೊಂಡ ಸೈಕ್ಯಾಟ್ರಿಸ್ಟ್ ಆಗಿರ್ಬೋದು, ಒಳ್ಳೆ ಡಾಕ್ಟರ್ಗಳು ಬರೆದಂತಹ ಬುಕ್ಸ್ಗಳು ನನ್ನ ಹತ್ರ ಇದೆ. ಸೊ ಅದು ನಾನು ಓದಿದ್ದೀನಿ, ಅದನ್ನ ಒಂದೊಂದೇ ಚಾಪ್ಟರ್ ಅನ್ನ ನಿಮ್ಗೆ ತಿಳಿಸಿ ಹೇಳ್ತೀನಿ ಶಾರ್ಟ್ ಆಗಿ. ಆಮೇಲೆ ನೀವು ಆ ಬುಕ್ ಅನ್ನ ತಗೊಂಡು ಕೂಡ ಓದಬಹುದು, ಓಕೆನಾ? ನಾವು ಮಾದರಿಯಾಗಿರ್ಬೇಕಾಗತ್ತೆ. ಸೊ ಯಾವ ತರ ಅಂತಂದ್ರೆ, ಮಾದರಿ ಅಂತಂದ್ರೆ ನಮ್ಮ ವರ್ತನೆ. ಇಲ್ಲೊಂದ್ ಲೈನ್ ಇದೆ ನೋಡಿ, ನಾವು ಅವರಿಗೆ ಮಾದರಿ ಆಗ್ಬೇಕು, ನಮ್ಮ ಮಾತು ನಮ್ಮ ವರ್ತನೆಯಿಂದ ಅವರು ಕಲಿತಾರೆ, ಗೌರವ ಕೊಡ್ಬೇಕು ಬೇಡವೋ ಅಂತ. ನಾವು ಗೌರವವನ್ನ ನಮ್ಮ ಬಿಹೇವಿಯರ್ ಇಂದ ನಾವು ತರಿಸ್ಕೋಬೇಕು. ಆವಾಗ ಬಂದ್ಬಿಡುತ್ತೆ, ಬಲವಂತವಾಗಿ ಯಾವ್ದನ್ನು ತರ್ಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಮ್ಮ ವರ್ತನೆ ಮೇಲೆ ನಮ್ಗೆ ಹಿಡ್ತಾ ಇರ್ಲಿ. ಓಕೆ, ಇದ್ರಲ್ಲಿ ಏನಾದ್ರೂ ಕ್ವಶನ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂಥ ನಿಮ್ಮೆಲ್ರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಟೈಮ್ ಟೇಬಲ್, ಮಕ್ಕಳು ಹೇಗೆ ಒಂದು ಪ್ಲಾನ್ ಮಾಡಿದ್ರೆ ಟೈಮ್ ಟೇಬಲ್ ಮಾಡ್ಕೊಳ್ಳೋದು ಹೇಗೆ ಆಗಿರ್ಬೋದು, ಹಲವಾರು ವಿಚಾರಗಳನ್ನ ನನ್ನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಓಕೆ, ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you so much.